ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲಪಕ್ಷ, ಏಕಾದಶಿ, ಹಸ್ತ ನಕ್ಷತ್ರ. ದಿನಾಂಕ 19/5/2024ನೇ ಭಾನುವಾರ. ಮುಖ್ಯಾಂಶಗಳು. ಬೇಗಾರಿನಲ್ಲಿ ಶ್ರೀ ಶಂಕರ ಜಯಂತಿ. ಮೆಣಸಿ ಗ್ರಾಮ ಪಂಚಾಯಿತಿಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಭೇಟಿ. ಸುದ್ದಿಯ ವಿವರ. ಶ್ರೀ ಶಂಕರಾಚಾರ್ಯರು ಹಿಂದೂ ಧರ್ಮ ಪ್ರಚಾರ ಮಾಡಿದ್ದಲ್ಲದೆ ಅವನತಿ ಹಂತದಲ್ಲಿದ್ದ ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸಿದರು ಎಂದು ನಿವೃತ್ತ ಶಿಕ್ಷಕ ಜನಾರ್ದನ ಮಂಡಗಾರು ಹೇಳಿದರು. ಬೇಗಾರಿನ ಮಹಾಗಣಪತಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶಂಕರ ಜಯಂತಿ ಪ್ರಯುಕ್ತ ಶನಿವಾರ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸದಾಶಿವ ಭಟ್, ನಿವೇದಿತಾ, ಗಜೇಂದ್ರ, ಆಶಾ ಗಣೇಶ್, ಶುಭಾ ಪ್ರಕಾಶ್, ಗಾಯತ್ರಿ ಸುಂದರಂ, ವೃಂದಮೂರ್ತಿ, ಅಂಬಿಕಾ ಗಿರೀಶ್, ಗಾಯತ್ರಿ ರಮೇಶ್, ನಾಗರತ್ನ ರಾಮಗೋಪಾಲ್ ಶ್ರೀ ಶಂಕರ ಭಜಗೋವಿಂದಂ ಸ್ತೋತ್ರವನ್ನು ವಾಚಿಸಿದರು. ಕಮ್ಮರಡಿ ಮನೋನ್ಮಣಿ ನೇತೃತ್ವದಲ್ಲಿ ಶ್ರೀ ಶಂಕರ ಅಷ್ಟೋತ್ತರ ಸ್ತೋತ್ರ ವಾಚನ ವ್ಯಾಖ್ಯಾನ ಮಾಡಿದರು. ಶ್ರೀ ಶಂಕರ ತತ್ವ ಪ್ರಸಾರ ಅಭಿಯಾನ ಸಂಚಾಲಕ ಬೇಗ ರಮೇಶ್ ಭಟ್, ಪುಷ್ಪ, ಪ್ರತಿಭಾ ಮತ್ತು ರೂಪಾ ಇದ್ದರು. ಆಶ್ರಯ ಯೋಜನೆಯಡಿ ನೀಡಲಾದ ವಸತಿ ಪ್ರದೇಶದಲ್ಲಿ ವಾಸವಿರುವ ಹಕ್ಕುಪತ್ರವನ್ನು ಅನುಭವದ ಆಧಾರದ ಮೇಲೆ ಈ ಸ್ವತ್ತು ನೀಡಲು ಶಿಫಾರಸು ಮಾಡಲಾಗುತ್ತದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಗೋಪಾಲಕೃಷ್ಣ ಹೇಳಿದರು. ಮೆಣಸಿ ಗ್ರಾಮ ಪಂಚಾಯಿತಿಯ ಕಲ್ಕಟ್ಟೆ, ಮೆಣಸಿ, ಹೊಸನಗರ ವಸತಿ ಪ್ರದೇಶಗಳಿಗೆ ಶುಕ್ರವಾರ ಭೇಟಿ ನೀಡಿ ಗ್ರಾಮಸ್ಥರಿಂದ ಅರ್ಜಿ ಸ್ವೀಕರಿಸಿ ಮಾತನಾಡಿದರು. ಬಿಪಿಎಲ್ ಪಡಿತರ ಚೀಟಿ ಹೊಂದಿದವರಿಗೆ ಈ ಸ್ವತ್ತು ನೀಡಲು ಆದ್ಯತೆ ನೀಡಲಾಗುತ್ತದೆ. ಈ ಸ್ವತ್ತು ನೀಡಲು ತಾಂತ್ರಿಕ ದೋಷ ಎದುರಾಗಿದ್ದು, ನಿವೇಶನ ಸಂಖ್ಯೆ ವ್ಯತ್ಯಾಸ, ತಪ್ಪಾದ ಚೆಕ್ಬಂದಿ ಮುಂತಾದ ಸಮಸ್ಯೆಯಿಂದ ದಾಖಲೆ ನೀಡಲು ಸಾಧ್ಯವಾಗುತ್ತಿಲ್ಲ. ಹಂತ ಹಂತವಾಗಿ ಸಮಸ್ಯೆ ಬಗೆಹರಿಸಿ ಈ ಸ್ವತ್ತು ನೀಡಲಾಗುತ್ತದೆ ಎಂದರು. ಶಿಡ್ಲೆ ಸರಕಾರಿ ಶಾಲೆಯ 4 ಎಕರೆ ಜಾಗವನ್ನು ಆಸ್ಪತ್ರೆ ಹಾಗೂ ಸರಕಾರಿ ಶಾಲೆಗೆ 1 ಎಕರೆ ಮಂಜೂರಾತಿಗೆ ಸರ್ಕಾರಕ್ಕೆ ಪತ್ರ ಬರೆಯಲಾಗುವುದು ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯ ತ್ರಿಮೂರ್ತಿ ಮಾತನಾಡಿ, ಆಶ್ರಯ ನಿವೇಶನದಲ್ಲಿ ಈ ಹಿಂದೆ ಹಕ್ಕುಪತ್ರ ಪಡೆದಿದ್ದರೂ ಹೆಚ್ಚಿನವರಿಗೆ ಈ ಸ್ವತ್ತು ಆಗಿಲ್ಲ. ಸರ್ಕಾರ ಆದ್ಯತೆ ಮೇಲೆ ತ್ವರಿತವಾಗಿ ಈ ಸ್ವತ್ತು ನೀಡಬೇಕು ಎಂದರು. ತಾಲೂಕು ಪಂಚಾಯಿತಿ ಇಒ ಸುದೀಪ್, ತಹಸೀಲ್ದಾರ್ ಗೌರಮ್ಮ, ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗೀರಥಿ, ಸರ್ಕಾರಿ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ದಯಾನಂದ, ಮೆಣಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಂಧ್ಯಾ ಮರಿಯಪ್ಪ ನಾಯಕ್, ಉಪಾಧ್ಯಕ್ಷೆ ಭಾಗ್ಯ, ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್ ಪೂಜಾರಿ, ಧರಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯ ಭಾನುಪ್ರಕಾಶ್ ಹಾಜರಿದ್ದರು. ಶ್ರೀ ಚಾಮುಂಡೇಶ್ವರ ಸೇವಾ ಸಮಿತಿಯಿಂದ ಶ್ರೀ ರಾಮಾಯಣ ಮಹಾಭಾರತ ರಸಪ್ರಶ್ನೆ ಕಾರ್ಯಕ್ರಮ 18 ವರ್ಷದ ಒಳಗಿನವರಿಗಾಗಿ ಕಾರ್ಯಕ್ರಮ ನಡೆಯಲಿದ್ದು, ಕೊರೆಕಲ್ಲು ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮೇ 19ರಂದು ಏರ್ಪಡಿಸಲಾಗಿದೆ. ಹೆಚ್ಚಿನ ಮಾಹಿತಿಯನ್ನು 8277673302 ಸಂಪರ್ಕಿಸಬಹುದಾಗಿದೆ. ಪಟ್ಟಣದ ಮಲ್ಲಿಕಾರ್ಜುನ ಬೀದಿಯ ಜ್ಯೋತಿಷಿ ತಂತ್ರ ಸುಬ್ಬ ಭಟ್, ವಯಸ್ಸು 84, ಶನಿವಾರ ನಿಧನರಾದರು. ಇವರಿಗೆ ಪತ್ನಿ, ಪುತ್ರ ಹಾಗೂ ಮೂವರು ಪುತ್ರಿಯರು ಇದ್ದಾರೆ. ಈಶ್ವರಗಿರಿಯ ಶ್ರೀ ಮಲಹಾನಿಕರೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರಾಗಿ ಸೇವೆ ಸಲ್ಲಿಸಿದ್ದರು. ಜ್ಯೋತಿಷಿಯಾಗಿ ಜನಪ್ರಿಯರಾಗಿದ್ದರು. ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಜಿಎಂ ಸತೀಶ್, ಕೂಟ ಮಹಾಜಗತ್ ಶೃಂಗೇರಿ ಅಂಗಸಂಸ್ಥೆ ಅಧ್ಯಕ್ಷ ಬಿ ನಾಗರಾಜ್, ಪಟ್ಟಣ ಪಂಚಾಯಿತಿ ಸದಸ್ಯ ಪ್ರಕಾಶ್, ಮಾಜಿ ಅಧ್ಯಕ್ಷರಾದ ನಾಗೇಶ್ ಕಾಮತ್, ಟಿಕೆ ಪರಾಶರ ವರ್ತಕ ವೇಣುಮಾಧವ ನಾಯಕ್ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು Sowmya Vijayakumar. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.